ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರುನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಗುರು ಸಾರ್ವಭೌಮರನ್ನ
ಓಂ ಕುಂಠಕುಂಠರತ್ವಭಂಜಿನೇ ನಮಃ.
ಕುಂಠ ಕುಂಠತ್ವ ಬಂಜಿನೆ. ಕುಂಠ ಅನ್ನುವ ಶಬ್ದಕ್ಕೆ ದೋಷ ಅಂತ ಅರ್ಥ. ದೋಷವನ್ನ ರಾಯರು ಪರಿಹಾರ ಮಾಡ್ತಾರೆ. ದೋಷ ಯಾವುದರಿಂದ ದೋಷ ಬಂದಿದೆ ಅಂದರೆ ದಡ್ಡತನ, ನಮ್ಮಲ್ಲಿರ್ತಕ್ಕಂತಹ ದಡ್ಡತನ, ದಡ್ಡತನವನ್ನ ಪರಿಹಾರ ಮಾಡ್ತವರು ಮಾಡುವಂಥವರು ರಾಯರು ಅಂತ. ದಡ್ಡರ ದಡ್ಡತನವನ್ನ ಪರಿಹಾರ ಮಾಡ್ತಕ್ಕಂಥವರು ಅಂತ ಅದಕ್ಕೆ ಒಟ್ಟು ಅರ್ಥ ಸಿಗುತ್ತೆ. ಯಾಕೆಂದ್ರೆ ಒಂದು ಹಂತದಲ್ಲಿ ಅದು ಬಹಳ ದೊಡ್ಡ ಕೆಲಸ. ಬುದ್ಧಿವಂತರಲ್ಲಿ ಸ್ವಲ್ಪ ಸ್ವಲ್ಪ ದಡ್ಡತನ ನಾವು ನೋಡ್ತಾ ಇರ್ತೀವಿ. ಏನೋ ಒಂದು ಅಚಾತುರ್ಯದಿಂದ ಅಥವಾ ಮನುಷ್ಯ ಸಹಜವಾಗಿ ನೂರಕ್ಕೆ ನೂರು ಪ್ರತಿಶತ ಸರಿಯಾಗಿರ್ತಾನೆ ಅಂತ ಹೇಳಲಿಕ್ಕಾಗೋಲ್ಲ. ಎಲ್ಲ ಸರಿಯಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಸ್ವಲ್ಪ ಸ್ವಲ್ಪ ದಡ್ಡತನ ಬಂದರೆ ಅದನ್ನು ತಾವು ವಿವೇಚನೆ ಮಾ ವಿವೇಚನ ತಮ್ಮದ್ದೇ ಒಂದು ವಿವೇಚನದಿಂದ ಅಥವಾ ಅದನ್ನು ವಿಚಾರ ಮಾಡಿ ಎಲ್ಲಿ ತಪ್ಪಿದ್ದೇನೆ ಅಂತ ಗಮನಿಸಿಕೊಂಡು ತಿದ್ಕೊಂಡ್ಬಿಡ್ತಾರೆ. ಇದು ಬುದ್ಧಿವಂತರ ಒಂದು ಕೆಲಸ. ಅಥವಾ ಯಾರಾದರೂ ಒಂದೇ ಸತಿ ಹೇಳಿದ ತಕ್ಷಣ ಅದನ್ನು ಪರಿಹಾರ ಮಾಡ್ಕೊಂಡ್ಬಿಡ್ತಾರೆ, ಆ ಸರಿ ಆಯಿತು ಇಲ್ಲಿಗೆ ಅಂತ. ಆದರೆ ಅವರ ಜೀವನದಲ್ಲಿ ಅವರು ಪೂರ್ತಿ ದಡ್ಡರೇ. ಅವರು ಅವರಿಗೆ ಏನು ಹೇಳಿದರೂ ಅವರಿಗೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ಏನೂ ಗೊತ್ತಿಲ್ಲ ಅಂದ್ರೆ ಏನೂ ಗೊತ್ತಿಲ್ಲ. ಓದಲಿಕ್ಕೆ ಬರೋಲ್ಲ, ಬರೀಲಿಕ್ಕೆ ಬರೋಲ್ಲ, ಸಮಾಜದಲ್ಲಿ ವ್ಯವಹಾರ ಗೊತ್ತಿಲ್ಲ, ಯಾವ ರೀತಿಯಲ್ಲಿ ವ್ಯವಹಾರ ಮಾಡಬೇಕು ಅಂತಲೂ ಅವರಿಗೆ ಏನೇನೇನೇನೇನೇನು ಗೊತ್ತಿಲ್ಲ. ಇಂಥ ಒಂದು ದಡ್ಡತನ. ಹೀಗಿದ್ದ ವ್ಯಕ್ತಿಗಳಲ್ಲಿ ಅದೇನು ದಡ್ಡತನ ಇದೆ ಅದನ್ನು ರಾಯರು ಪೂರ್ತಿಯಾಗಿ ತೊಳೆದು ಹಾಕಿ ಅವನನ್ನು ಒಂದು ಎತ್ತರದ ಸ್ಥಾನಕ್ಕೆ ಕರ್ಕೊಂಡು ಹೋಗುವಂತಹ ಸಾಮರ್ಥ್ಯ ಭಗವಂತನ ಅನುಗ್ರಹದಿಂದ ರಾಯರಲ್ಲಿ ಇದೆ ಅಂತ ಹೇಳ್ತಾರೆ. ರಾಯರ ಚರಿತ್ರೆಯನ್ನು ನೋಡಿದವರೆಲ್ಲರಿಗೂ ಇದು ಗೊತ್ತಾಗಿರುತ್ತೆ. ಇಷ್ಟು ಹೇಳಿದರೆ ಸಾಕು, ಸ್ಪಷ್ಟವಾಗಿ ಗೊತ್ತಾಗಿರುತ್ತೆ ಯಾವ ವ್ಯಕ್ತಿಯ ಬಗ್ಗೆ ಮಾತಾಡ್ತಾರೆ ಅಂತ. ಒಬ್ಬ ಕುರಿ ಕಾಯ್ತಕ್ಕಂಥ ವ್ಯಕ್ತಿ, ಅವನಿಗೆ ವಿದ್ಯೆ ಇಲ್ಲ, ಅವನು ಓದಿಲ್ಲ, ಬರದಿಲ್ಲ, ಅವನ ಮನೆ ಕಡೆ ಇರುವ ಒಂದು ಸಂಪ್ರದಾಯದಂತೆ ಆಗೋಗಿದೆ ಅದು. ಯಾರೇ ಹುಟ್ಟಿದ್ರು ಮುಂದೆ ಅವರಿಗೆ ಮದುವೆ, ಮಕ್ಕಳು ಏನೇ ಆದರೂ ಅವರೆಲ್ಲ ಹೀಗೆ ಕುರಿ ಕಾಯ್ಕೊಂಡು ಇರಬೇಕೇ ಅಷ್ಟೇ ಹೊರತು ವಿದ್ಯಾರ್ಜನೆ ಅವರಿಗೆ ಅದರ ಅಕ್ಷರವೂ ಗೊತ್ತಿಲ್ಲ, ಅವರಿಗೆ ಅದು ಗೊತ್ತೇ ಇಲ್ಲ. ಹೀಗಿರುವಂತಹ ವ್ಯಕ್ತಿಯಲ್ಲೂ ಕೂಡ ಆ ಒಂದು ಜ್ಞಾನದ ಬೀಜವನ್ನ ಬಿತ್ತುತ್ತಾರೆ ಅಂದರೆ ಎಂಥ ಸಾಮರ್ಥ್ಯ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಕುರಿ ಕಾಯುವ ವ್ಯಕ್ತಿಗೆ ದಡ್ಡತನ ಇದೆ, ರಾಯರ ದರ್ಶನ ಮಾಡ್ತಾನವನು. ಅವನಿಗೆ ಕೇಳ್ತಾರೆ, ಎಷ್ಟು ದಡ್ಡತನ, ಏನಾದರೂ ಬೇಕಾ, ಅವಶ್ಯಕತೆ ಇದೆಯಾ ನಿನ್ನ ಜೀವನಕ್ಕೇನಾದರೂ ಬೇಕಾಗಿದೆಯಾ ಅಂದರೆ ಏನು ಬೇಡ ಅಂತಾನವನು. ಏನು ಬೇಡ ಅಂತ ಯಾಕಂತಾನೆ ಅಂದ್ರೆ ಏನು ಕೇಳಬೇಕು ಅನ್ನೋದು ಗೊತ್ತಿಲ್ಲ, ಅಂಥದ್ದೊಂದು ದಡ್ಡತನ. ಏನನ್ನ ಕೇಳಬೇಕು ಅನ್ನೋದು ಸಹಿತ ಗೊತ್ತಿಲ್ಲ. ಕರುಣೆ ರಾಯರದ್ದು ಹೇಗಿದೆ ಅಂದರೆ ಅವ್ರು ಹೇಳ್ತಾರೆ, ನಿನಗೇನೇ ಕಷ್ಟ ಅಂತ ಅನಿಸಿದಾಗ ಓಂ ಶ್ರೀ ರಾಘವೇಂದ್ರಾಯ ನಮಃ ಓಂ ಅಂತ ಒಂದ್ಸತಿ ಹೇಳ್ಕೋ ಅಷ್ಟೇ ಅಂತ ಹೇಳಿ ಮುಂದಕ್ಕೆ ಹೊರಟು ಬಿಡ್ತಾರೆ. ಅವರ ಹೆಸರನ್ನು ಹೇಳಬೇಕು ಅನ್ನೋ ಉದ್ದೇಶದಲ್ಲಿ ರಾಯರು ಈ ಮಾತು ಹೇಳಿದ್ದಲ್ಲ. ಯಾರು ರಾಘವೇಂದ್ರ ಅಂದ್ರೆ ಯಾರು? ರಾಮಚಂದ್ರ ದೇವರು. ಅವರ ಬಗ್ಗೆ ಅವರ ಸ್ಮರಣೆ ಮಾಡಿಕೊಂಡ್ರೆ ನನಗೂ ಅದು ತಲುಪತ್ತೆ, ನಿನಗೆ ಬೇಕಾದ ಉಪಕಾರವನ್ನು ಭಗವಂತ ನನ್ನಲ್ಲಿ ನಿಂತು ಮಾಡಿಸ್ತಾನೆ. ಇಂಥದ್ದೊಂದು ಅನುಸಂಧಾನದ ಜೀವನ ರಾಯರದ್ದು. ಯಾಕೆಂದರೆ ನಮ್ಮ ಹಾಗೆಲ್ಲ ಅವರು ಜೀವನ ನಡೆಸಿದವರಲ್ಲ, ಅವರಿಗೆಲ್ಲೂ ಸ್ವಾರ್ಥದ ಛಾಯೆಯೂ ನಾವು ಅವರಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಆ ಮಂತ್ರ ಅದೊಂದು ಈ ಹೆಸರು ಹೇಳು ಅಷ್ಟೇ ಅಂತ ಹೇಳಿ ಅವರು ಹೊರಟು ಬಿಡ್ತಾರೆ ಮುಂದಕ್ಕೆ. ಇವನ ಆಯ್ತು ನೋಡೋಣ ಅಂತ ಅವನ ಪ್ರಾರಬ್ಧವೋ, ಅವನು ಏನು ಸುಖವನ್ನು ಅನುಭವಿಸಬೇಕಾಗಿತ್ತೋ, ಅಥವಾ ರಾಯರ ಒಂದು ಅದ್ಭುತವಾದ ದೂರದೃಷ್ಟಿ, ಮುಂದೆ ಅವನಿಗೆ ಒಂದು ಸಮಸ್ಯೆ ಬಂದೇ ಬರುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ಅವರು ಆ ಮಂತ್ರ ಉಪದೇಶ ಮಾಡಿ ಮುಂದೆ ಹೋಗ್ತಿದ್ದಾರೆ. ಅವರು ಹೋಗಿ ಒಂದು ಸ್ವಲ್ಪ ದಿನ ಕಳೆಯುವಷ್ಟರಲ್ಲೇನೆ ಒಬ್ಬ ದೊಡ್ಡ ನವಾಬ ಒಂದು ಕುದುರೆ ಹತ್ಕೊಂಡು ಬರ್ತಾ ಇರಬೇಕಾದ್ರೆ ಅವನ ಸೈನ್ಯ ಎಲ್ಲ ಬರ್ತಿದ್ದಾರೆ. ಬರಬೇಕಾದ್ರೆ ಅವನಿಗೊಂದು ಪತ್ರ ಬಂದಿರುತ್ತೆ. ಅವನಿಗೆ ಅದನ್ನು ಓದುವ ಅವನಿಗೆ ಅದನ್ನು ಓದ್ಲಿಕ್ಕೆ ಬರೋದಿಲ್ಲ. ಆ ಪತ್ರವನ್ನು ತನಗೆ ಓದ್ಲಿಕ್ಕೆ ಬರೋದಿಲ್ಲ. ಮಂತ್ರಿ ಯಾರಿಗೆ ಕೊಟ್ಟರು, ಅಲ್ಲಿ ಮಂತ್ರಿಗಳು ಎಲ್ಲ ಮುಂದಿದ್ದಾರೆ, ಓದ್ಲಿಕ್ಕೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಈ ಕುರಿಕಾಯಿ ವ್ಯಕ್ತಿಯನ್ನು ನೋಡಿದ್ರು, ಬಾಯಿಲಿ ಈ ಪತ್ರ ಬಂದಿದೆಯಲ್ಲ ಇದನ್ನು ಓದು ಅಂತ. ಏನು ಓದ್ಬೇಕು ಅವನು? ಅವನಿಗೆ ವರ ಕೊಡ್ತೀನಿ ಅಂತ ಹೇಳಿದ್ರೇನೆ ತನಗೇನೇನು ಬೇಕೋ ಅದನ್ನೆಲ್ಲ ಕೇಳ್ಕೊಳ್ಳಿಕ್ಕೆ ಗೊತ್ತಿಲ್ಲದ ವ್ಯಕ್ತಿ. ಅಕ್ಷರ ಅಂದ್ರೆ ಅದನ್ನೊಂದು ಪದ, ಅದನ್ನೇನೋ ಒಂದು ತಿಂಡಿ ಅಂತ ಅನ್ಕೊಂಡ್ಬಿಟ್ಟಿದ್ದಾನ ಅವನು. ಇಷ್ಟು ಅಕ್ಷರ ಜ್ಞಾನವೇ ಇಲ್ಲದೆ ಇರೋನು ಏನು ಓದ್ತಾನೆ? ಓದಿ ಇದ್ರಲ್ಲಿ ಬರೆದಿರೋ ವಿಷಯವನ್ನು ಹೇಳದೇ ಇದ್ರೆ ನಿನ್ನನ್ನು ಕೊಂದು ಹಾಕ್ತೀನಿ ಅಂತಾರೆ ಅವರು. ಅವನೇನು ಮಾಡಬೇಕು? ಆದರೆ ಅಂಥ ಒಬ್ಬ ದಡ್ಡನಲ್ಲೂ ಒಂದು ಚಿಕ್ಕ ಬುದ್ಧಿವಂತಿಕೆಯ ಮೊಳಕೆ ಚಿಗುರಿರುತ್ತೆ. ಯಾಕೆಂದ್ರೆ ಎರಡು ದಿನದ ಹಿಂದೆ ಮಹಾನುಭಾವರ ದರ್ಶನ ಆಗಿದೆ, ರಾಯರ ದರ್ಶನ ಆಗೋಗಿದೆ. ಧೈರ್ಯ ಮಾಡಿ ಆ ಹೆಸರನ್ನು ಒಂದ್ಸತಿ ಸ್ಮರಣೆ ಮಾಡ್ತಾನಂತೆ. ರಾಘವೇಂದ್ರ ಅಂತ ಬಾಯಿ ತುಂಬ ಕರಿತಾನೆ. ಆ ಹೆಸರು ಕರೆದು ಹೇಳಿದ್ದಾರಲ್ಲ ಅವರು, ನಿನಗೆ ಕಷ್ಟ ಅಂತ ಅನಿಸಿದರೆ ನಿನ್ನ ಜೀವನದಲ್ಲಿ ಹೆಸರು ಹೇಳು ಅಂತ ಹೇಳಿದಾರಲ್ಲ, ಅಷ್ಟೇ ಗೊತ್ತಿರೋದು ಅವನಿಗೆ. ಆ ಪತ್ರ ಕೈಗಿಸ್ಕೊಂಡ್ರೆ ಒಳ್ಳೆಯ ಸರಸ್ವತೀ ದೇವಿಯರ ಅನುಗ್ರಹ, ರಾಯರ ಮೇಲೆ ಎಂಥ ಅನುಗ್ರಹ, ಸಾಕ್ಷಾತ್ತಾಗೇ ಸರಸ್ವತೀ ದೇವಿಯರು ಬಂದು ಪೀಠಕ್ಕೆ ಕೂತ್ಕೊಳ್ಬೇಕು ಅಂತ ಕೇಳ್ಕೊಂಡು ಹೋಗ್ತಾರೆ ಎಂದಾಗ ಅವರು ಹೇಳಿದ್ದಾರೆ ಅಂದರೆ, ಕವಿಗಳೊಂದು ಮಾತು ಹೇಳ್ತಾರೆ, ವಾಚಮರ್ಥೋನುದಾವತಿ. ಅವ್ರು ಹೇಳಿದ್ದಾರೆ ಅಂದರೆ ಅದ ಹಿಂಬಾಲಿಸ್ಕೊಂಡು ಬಂದ್ಬಿಡುತ್ತೆ ಎಲ್ಲವೂ ಅಂತ. ಹಾಗೆ ಅವ್ರು ಈ ಮಾತು ಹೇಳು ನಿನಗೆ ಕಷ್ಟ ಇರಲ್ಲ ಅಂತ ಹೇಳಾಗಿದೆ, ಅವನಿಗೆ ಎಲ್ಲಿಂದ ಕಷ್ಟ ಆಗಬೇಕು? ಅವನು ಅದರ ಮೇಲೆ ದೃಢವಾದ ವಿಶ್ವಾಸ ಇಟ್ಟು ಇದು ಈ ರೀತಿ ಆಗತ್ತೆ ಅಂತ ಹೇಳಿ ಆ ಮಾತನ್ನು ಹೇಳಿ ಮುಗಿಸ್ತಾನೆ. ಧೈರ್ಯವಾಗಿ ಕೈಗೆ ಪತ್ರ ಕೈಗೆ ತಗೊಳ್ತಾನೆ, ಪಟ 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 ಅಂತ ಓದ್ಬಿಡ್ತಾನೆ. ಅವನಿಗೆ ಗೊತ್ತಿಲ್ಲದ ಹಾಗೆ ಇಡೀ ಪತ್ರದಲ್ಲಿರುವಂಥ ಎಲ್ಲ ಅಕ್ಷರಗಳು ಅವನ ಬಾಯಿಗೆ ಬಂದು ಅದರಲ್ಲಿರೋ ವಿಷಯವನ್ನು ತಿಳಿಸಿಬಿಡ್ತಾನೆ. ನವಾಬನಿಗೆ ಗಂಡು ಸಂತಾನ ಆಗಿದೆ ಅನ್ನುವ ಒಂದು ಒಳ್ಳೆಯ ಸಂತೋಷದ ಸುದ್ದಿಯನ್ನು ಕೊಟ್ಟು ಬಿಡ್ತಾನೆ. ಅದನ್ನು ಕೇಳಿ ಅವನಿಗೆ ಪರಮಾನಂದ. ಎಂಥ ಸ್ಥಾನ ಕೊಡ್ತಾನೆ ಇವನಿಗೆ, ದಿವಾನರ ಸ್ಥಾನವನ್ನು ಕೊಡ್ತಾನೆ. ಆ ಸ್ಥಾನದಲ್ಲಿ ನೀನೇ ಇನ್ನು ಮೇಲೆ ಎಲ್ಲ ಈ ಥರದ ಪತ್ರಗಳು ಇನ್ನೊಂದು ಮತ್ತೊಂದು ಬಂದರೆ ಎಲ್ಲ ವ್ಯವಹಾರಗಳನ್ನು ನೀನು ನೋಡ್ಕೊಳ್ಬೇಕು, ನಮ್ಮ ಜೊತೆಗೇ ಇರಬೇಕು. ಎಲ್ಲಿ ಕುರಿ ಕಾಯ್ತಕ್ಕಂಥ ವ್ಯಕ್ತಿ, ಎಲ್ಲಿ ರಾಜರ ಆಸ್ಥಾನ, ಅದು ಏನು ರಾಜರ ಆಸ್ಥಾನದಲ್ಲಿ ಯಾವುದೋ ಸಣ್ಣ ಪುಟ್ಟ ಕೆಲಸ ಅಲ್ಲ, ದಿವಾನರ ಕೆಲಸ, ಎಂಥ ಜವಾಬ್ದಾರಿಯ ಕೆಲಸ, ಊಹೆಗೂ ನಿಲುಕಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟಕ್ಕೆಲ್ಲ ಕಾರಣ ಏನು? ಆ ಒಂದೇ ಒಂದು ಆ ಮಂತ್ರ, ಆ ರಾಘವೇಂದ್ರ ಶ್ರೀಪಾದಂಗಳವರ ಹೆಸರು, ಅದು ಇಷ್ಟಕ್ಕೆಲ್ಲ ಕಾರಣ ಅಂತ ಆಗಿದೆ. ಅದು ವಿಶ್ ಇದರ ಹಿಂದೆ ಇದರ ಹಿನ್ನೆಲೆ ಎಲ್ಲದೂ ಎಲ್ಲ ವಿಷಯಗಳು ಇದರಲ್ಲಿ ತುಂಬಿಕೊಳ್ಳುತ್ತೆ. ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಮ್ಮ ನಂಬಿಕೆ, ದೃಢವಾದ ವಿಶ್ವಾಸ, ನಿಷ್ಕಲ್ಮಶವಾಗಿ ಅದನ್ನೇ ನಂಬಿ ಮಂತ್ರ ಹೇಳಬೇಕಾಗತ್ತೆ. ಇಷ್ಟೆಲ್ಲ ತುಂಬಿಕೊಂಡು ಆ ಮಂತ್ರ ಹೇಳಿದರೆ ಇಷ್ಟೆಲ್ಲ ಪ್ರಯೋಜನಗಳಾಗತ್ತೆ. ಮತ್ತು ಸ್ವಾರ್ಥ ಆದಷ್ಟು ಬಿಟ್ಟು ಮತ್ತೊಬ್ಬರಿಗೆ ಉಪಕಾರ ಆಗಲಿ ಎನ್ನುವ ದೃಷ್ಟಿಯಿಂದ ನಿಷ್ಕಲ್ಮಶತೆ, ನಿಷ್ಕಲ್ಮಶವಾಗಿರುವಂಥದ್ದು ಬಹಳ ಪ್ರಧಾನ. ಹಾಗಿತ್ತು ಮಂತ್ರಗಳನ್ನು ಹೇಳಿದರೆ ಅದು ಬೇಗ ಫಲ ಕೊಡುತ್ತೆ. ಇದು ಕುಂಠ ಕುಂಠತ್ವ ಭಂಜಿನೇ ನಮಃ. ದಡ್ಡರ ದಡ್ಡತನವನ್ನು ಕೂಡ ಪರಿಹಾರ ಮಾಡಿಬಿಡ್ತಾರೆ ರಾಯರು ಅಂತ ರಾಯರ ಬಗ್ಗೆ ಈ ಮಾತನ್ನು ಹೇಳಿ ಇದನ್ನು ಸ್ಮರಣೆ ಮಾಡಿಕೊಳ್ಳಿ. ಈ ಕಥಾ ಪ್ರಸಂಗವನ್ನು, ಅಥವಾ ಕಷ್ಟವೋ ಇನ್ನೊಂದೋ ನಮಗೆ ವಿದ್ಯೆ ಬರ್ತಾ ಇಲ್ಲ ಅಂತ ಅನ್ನಿಸಿದಾಗ ಅಂಥವರಿಗೆ ಒಂದು ದಿನ ಶಾಲೆ ನೋಡಲಿಲ್ಲ ಇನ್ನೊಂದಿಲ್ಲ ಅಂಥವರ ದಡ್ಡತನವನ್ನು ಪರಿಹಾರ ಮಾಡಿದಿರಿ. ನಮ್ಮಲ್ಲೂ ಇಷ್ಟೊಂದು ದಡ್ಡತನ ತುಂಬಿಕೊಂಡಿದೆ, ಅದನ್ನು ಪರಿಹಾರ ಮಾಡಿ ಅಂತ ರಾಯರಲ್ಲಿ ಮೊರೆ ಹೊಕ್ಕರೆ ಖಂಡಿತ ಭಗವಂತನ ಅನುಗ್ರಹದಿಂದ ಅವರು ನಮ್ಮಲ್ಲಿರುವ ಆ ಅಜ್ಞಾನವನ್ನು ಪರಿಹಾರ ಮಾಡಿ ನಮಗೊಳ್ಳೆ ಜ್ಞಾನವನ್ನು ಕೊಡ್ತಾರೆ ಅನ್ನೋದರಲ್ಲಿ ಯಾವ ಸಂಶಯ ಬೇಡ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.